ಎಲ್ಲರಿಗೂ ನಮಸ್ಕಾರ ಮೊದಲಿಗೆ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ತುಂಬಾನೇ ಖುಷಿ ಆಯ್ತು ಸಲ ಮೀಟ್ ಮಾಡಿದೀನಿ ಯಾವತ್ತು ಮಾತಾಡಿರ್ಲಿಲ್ಲ ನಿನ್ನೆ ಮೀಟ್ ಮಾಡಿ ನಿಮ್ ಜೊತೆ ಮಾತಾಡಿದಾಗ ತುಂಬಾ ಆಯಿತು ನೀವ್ ಹೇಳಿದ ಸ್ವಲ್ಪ ಒಂದಷ್ಟು ವಿಷಯಗಳು ಕೇಳಿ ನಂಗೆ ಆಕ್ಚುಲಿ ತುಂಬಾ ಹೆಲ್ಪ್ ಆಯ್ತು ತುಂಬಾ ಖುಷಿ ಆಯ್ತು ತುಂಬಾ ಒಂದು ಸಪೋರ್ಟ್ ಅನ್ಸು ಒಂದು ಕಾನ್ಫಿಡೆನ್ಸ್ ಬಂತು ಥ್ಯಾಂಕ್ ಯು ಸೋ ಮಚ್ ಫಾರ್ ದಟ್ ನಮ್ಮ ಸಿನ್ಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಬೆಪ್ಪೆ ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಜರ್ನಿ ಇದು ತುಂಬಾ ಜನರ ಶ್ರಮ ಇದೆ ಈ ಸಿನಿಮಾದಲ್ಲಿ ತುಂಬಾ ಖುಷಿಯಾಗಿ ಮಾಡಿದ್ವಿ ಸೊ ಡೈರೆಕ್ಟರ್ ನಂಗೆ ಫಸ್ಟ್ ಈ ಕತೆ ಏನಕ್ಕೆ ಒಪ್ಕೊಳ್ಳಕ್ ಕಾರಣ ಅಂದ್ರೆ ಅವ್ರು ಹೇಳಿದ್ರು ಈ ಶೂಟಿಂಗ್ ಫುಲ್ಲು ಕೂರ್ಗಲ್ಲಿ ಅಂತ ನಂಗೆ ಕೂರ್ಗು ಕಾಡು ಅಂದ್ರೆ ಪ್ರಾಣ ಸೊ ಕೂರ್ಗಲ್ಲಿ ಕಾಡ್ ಮಧ್ಯ ಶೂಟ್ ಮಾಡೋದೇ ಒಂದು ದೊಡ್ಡ ಖುಷಿ ಇತ್ತು ನನಗೆ ಸೊ ಅದೇ ಒಂದು ಫಸ್ಟ್ ಹೈಲೈಟ್ ಈ ಸಿನಿಮಾದ ಬಗ್ಗೆ ಆಮೇಲೆ ಈ ಈ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟರ್ ನನ್ನ ಮೂಲಕ ಕ್ಯಾರೆಕ್ಟರ್ ಗಳ ಮೂಲಕ ಸಾಕಷ್ಟು ವಿಷಯಗಳು ಹೇಳಿದ್ದಾರೆ ಆಮೇಲೆ ಸಾಕಷ್ಟು ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಇದೆ ಈ ಸಿನಿಮಾದಲ್ಲಿ ಸೊ ಆ ವಿಷಯ ನಿಮ್ಮೆಲ್ಲರಿಗೂ ತಲುಪುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಮತ್ತೆ ಇನ್ನೊಂದೇನಂದ್ರೆ ಈ ಸಿನ್ಮದ್ ಬಗ್ಗೆ ನೀವು ಸಿನ್ಮಾ ನೋಡಿದ ತಕ್ಷಣ ನಿಮ್ಗೆ ಒಂದು ಒಂದಷ್ಟು ಯೋಚನೆಗಳು ಬರುತ್ತೆ ನೀವು ಸಿನಿಮಾದಿಂದ ಆಚೆ ಬಂದ ತಕ್ಷಣ ಈ ಕ್ಯಾರೆಕ್ಟರ್ ಬಗ್ಗೆ ಒಂದಷ್ಟು ಯೋಚನೆ ಮಾಡ್ತೀರಾ ಈ ಕ್ಯಾರೆಕ್ಟರ್ ಗಳು ಏನೇನ್ ಸಂದರ್ಭದಲ್ಲಿ ಹೆಂಗೇಂಗ್ ಆಕ್ಟ್ ಮಾಡಿದೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಈ ಜೊತೆ ನಿಮ್ ಮನೆಗೂ ಟ್ರಾವೆಲ್ ಆಗುತ್ತೆ ಸೊ ಈ ಸಿನಿಮಾ ನಾನು ಲಾಸ್ಟ್ ರೀಸೆಂಟ್ ಆಗಿ ಸಿನ್ಮಾದ ಒಂದು ಪ್ರೀಮಿಯರ್ ನೋಡಿದಾಗ ಅವಾಗ ಅವಾಗ ಅನಿಸ್ತು ಈ ಸಿನಿಮಾ ಎಲ್ಲರಿಗೂ ಯಾವ್ದಾದ್ರು ಒಂದು ವಿಷಯಗಳಲ್ಲಿ ಅವ್ರಿಗೆ ಮುಟ್ಟುತ್ತೆ ಅಂತ ಆಮೇಲೆ ಆಗಸ್ಟ್ ತರ್ಟಿ ಫಸ್ಟ್ ತರ್ಟಿ ಏತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ಲರೂ ಬಂದ್ಬಿಟ್ಟು ನಮ್ಮ ಥಿಯೇಟರ್ ಗಳಲ್ಲಿ ನೋಡಿ ಅಷ್ಟೇ ಸುಬಾ ನೀವ್ ಇಲ್ಲೇ ಇರಿ ನಿಮ್ ಟೀಮ್ ಅನ್ ಕರೆದ್ ಬರ್ತೀನಿ ನಾನು ಮೊದ್ಲಿಗೆ ಈ ಸಿನಿಮಾದ ನಿರ್ಮಾಪಕರುಗಳು ಇಬ್ರು ಅವರಿಬ್ರು ನೋಡ್ತಿದ್ರೆ ಗೊತ್ತಾಗುತ್ತೆ ಎಷ್ಟು ಪ್ಯಾಶನೇಟ್ ನಿರ್ಮಾಪಕರು ಅಂತ ಶ್ರೀರಾಮ್ ಸರ್ ಹಾಗೆ ಉದಯ್ ಸರ್ ಇಬ್ರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದೀನಿ ನಿರ್ಮಾಪಕ